ಹಾಯ್ ಫ್ರೆಂಡ್ಸ್, ಹೇಗಿದ್ದೀರೆಲ್ಲರೂ? ನನ್ನ ಹಸ್ಬೆಂಡ್ ಈಗ ಕಾಲ್ ಮಾಡಿ ಹೇಳಿದ್ದಾರೆ, ಇದನ್ನು ಮಾಡಿಡು, ನನಗೆ ಬೇಕೇ ಬೇಕು ಅಂತ. ಸೊ ಏನದು ನೋಡಿ, ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಓಕೆ? ಇರ್ಬೋದು, ಗೆಸ್ ಮಾಡಿ ನೋಡೋಣ ಏನು ಹೇಳಿರ್ಬೋದು. ಬೇಗ ನಾನು ಬರುವ ಹೊತ್ತಲ್ಲಿ ಇದನ್ನು ರೆಡಿ ಮಾಡಿ ಇಟ್ಕೋ ಅಂತ ಹೇಳಿದರು, ಏನಾಗಿರ್ಬೋದು ಅಂತ. ಎಸ್, ನಿಮ್ಮ ಗೆಸ್ ಕರೆಕ್ಟಾಗಿದೆ. ಏನಂತ ಗೊತ್ತಿಲ್ಲ, ಏನು ಗೆಸ್ ಮಾಡಿದರೂ ಕಮೆಂಟ್ ಮಾಡಿ. ಸೊ ಅವರಿಗೆ ಇದು ಅಂದರೆ ತುಂಬಾ ಇಷ್ಟ. ಎಷ್ಟು ಎನಿ ಟೈಮ್ ಅವರು ಅದೇ ಬೇಕು ಅದೇ ಬೇಕು ಅಂತ ಹೇಳ್ತಾನೇ ಇರ್ತಾರೆ. ಅದು ಏನದು? ವಿಡಿಯೋ ಕೊನೆ ತನಕ ನೋಡಿ, ಮಿಸ್ ಮಾಡಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಓಕೆ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲ ಮಾಡಿ. ಇದು ಸ್ವಲ್ಪ ಹಾಲು ತಗೊಂಡಿದ್ದೀನಿ, ಅಂದರೆ ಸ್ವಲ್ಪ ಅರ್ಧ ಗ್ಲಾಸ್ ನೀರು ಅಷ್ಟೇ. ಇದನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಅವರಿಗೆ ಕಾಫಿ ಟೀ ಅಂತ ಹೇಳಿದರೆ ತುಂಬಾ ಇಷ್ಟ, ಓಕೆ? ಹಾಗೆ ಕಾಫಿ ಮಾಡ್ತಾ ಇದ್ದೀನಿ. ಟೀ ಈಗ ಬೇಡ ಅಂತ, ಈಗ ಮಳೆ ಅಲ್ವಾ, ಸ್ವಲ್ಪ ಕಾಫಿ ಕುಡಿದು ಬಿಸಿಯಾಗಿರಲಿ ಅಂತ. ನಾವು ಯೂಸ್ ಮಾಡುವಂಥದ್ದು ಬ್ರೂ ಬ್ರೂ ಇನ್ಸ್ಟಂಟ್ ಕಾಫಿ. ಒಂದು ಸಾಂಗ್ ಇದೆ ಅಲ್ವಾ, ಒಂದು ಮಗ್ನಲ್ಲಿ ಹಾಲು ಮತ್ತೊಂದರಲ್ಲಿ ಬ್ರೂ, ಸ್ವಲ್ಪ ಸಕ್ಕರೆ ಸೇರಿಸಿ. ಸಕ್ಕರೆ ಸೇರಿಸೋದಿಲ್ಲ, ಯಾಕಂದರೆ ನಾವು ಸಕ್ಕರೆ ತಿನ್ನೋದಿಲ್ಲ, ಬೆಲ್ಲ ಮಾತ್ರ ತಿನ್ನೋದು. ಹಾಕಿದೆ ಬ್ರೂ ಹುಡಿ, ಸ್ವಲ್ಪ ಅರ್ಧ ಪ್ಯಾಕೆಟ್ ಹಾಕಿದೆ ಅವರಿಗೊಬ್ಬರಿಗೋಸ್ಕರ. ಯಾಕಂದರೆ ತುಂಬ ಕೈಪೆ ಕೈಪೆ ಆಗ್ತದೆ ಒಂಥರ ತುಂಬ ಹಾಕಿದರೆ ಒಂದು ಗ್ಲಾಸಿಗೆ. ಬೇಕಾದರೆ ಹಾಕ್ಕೋಬೋದು, ತುಂಬ ಸ್ಟ್ರಾಂಗ್ ಆಗಿರ್ತದೆ. ಬೆಲ್ಲ ಹಾಕ್ತಾ ಇದ್ದೀನಿ, one tablespoon, two tablespoon, three tablespoon ಬೆಲ್ಲ ಹಾಕಿದ್ದೀನಿ. ಬರೀ ಕಾಫಿ ಮಾಡೋದು ಅಂತ ಸ್ಕಿಪ್ ಮಾಡಬೇಡಿ, ವೇಟ್, ಸರ್ಪ್ರೈಸ್ ಇದೆ, ವೇಟ್ ವೇಟ್. ಹಸ್ಬೆಂಡ್ ಬಂದರು ಕಾಫಿ ಕೊಡಲಿಕ್ಕೆ. ಪಾಪ ಪಪ್ಪ ಅಲ್ಲ ಪಪ್ಪ ಪಪ್ಪ. ಹಸ್ಬೆಂಡ್ ಬಂದ್ರಲ್ವ, ಸೊ ಇವರಿಗೆ ಭಾರಿ ಖುಷಿ ಮಕ್ಕಳಿಗೆ. ಎಸ್, ನೀವೆಲ್ಲ ಕಾದಿರುವಂತಹ ಚಾಯ್ ಈಗ ರೆಡಿಯಾಗಿದೆ. ಸೊ ನಿಮಗೂ ಟೀ ಕಾಫಿ ಅಂದರೆ ಇಷ್ಟನಾ? ಇಷ್ಟ ಆದರೆ ಕಮೆಂಟ್ ಮಾಡಿ. ಮಳೆಗಾಲದ ಹೊತ್ತಿಗೆ ಬಿಸಿ ಬಿಸಿ ಕಾಫಿ ಟೀ ಜೊತೆಗೆ ಬಿಸಿ ಬಿಸಿ ಬಜ್ಜಿ ಅಥವಾ ಕರುಕುರು ತಿಂಡಿ ಏನಾದರೂ ಸಿಕ್ ಸಿಕ್ಕರೆ ಅದರಷ್ಟು ಮಜಾ ಬೇರೆ ಯಾವುದು ಕೂಡ ಇಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲನ್ನು. Thank you.